ಈ ಡೇಟಿನಲ್ಲಿ ಜನಿಸಿದವರು ಅದೃಷ್ಟಕ್ಕೆ ಮತ್ತೊಂದು ಹೆಸರಿದ್ದಂತೆ. ಹೆಣ್ಣಾದರಂತೂ ಇದ್ದ ಮನೆಗೂ ಹೋದ ಮನೆಗೂ ಶುಕ್ರದೆಸೆ ಹೊತ್ತ ಭಾಗ್ಯ ದೇವತೆಯಾಗಿ ಇರುವರು. ನಿರ್ದಿಷ್ಟ ದಿನಾಂಕ, ದಿನ ಅಥವಾ ಬಣ್ಣ ಈ ವಿಷಯಗಳು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಇದು ಗ್ರಹಗಳ ಪ್ರಭಾವದಿಂದ ಸಂಭವಿಸುತ್ತದೆ. ಜ್ಯೋತಿಷ್ಯದಲ್ಲಿ ಒಟ್ಟು ಒಂಬತ್ತು ಗ್ರಹಗಳ ಉಲ್ಲೇಖವಿದೆ. ಪ್ರತಿಯೊಂದು ಗ್ರಹವೂ ಸಹ ಕೆಲವು ಸಂಖ್ಯೆಯ ಅಧಿಪತಿಗಳಾಗಿರುತ್ತದೆ. ಹೀಗಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಇದು ಗ್ರಹಗಳ ಪ್ರಭಾವದಿಂದ ಸಂಭವಿಸುತ್ತದೆ. ಜ್ಯೋತಿಷ್ಯದಲ್ಲಿ ಒಟ್ಟು ಒಂಬತ್ತು ಗ್ರಹಗಳ ಉಲ್ಲೇಖವಿದೆ. ಪ್ರತಿಯೊಂದು ಗ್ರಹವೂ ಸಹ ಕೆಲವು ಸಂಖ್ಯೆಯ ಅಧಿಪತಿಗಳಾಗಿರುತ್ತದೆ. ಹೀಗಾಗಿ ಕೆಲವೊಂದು ದಿನಾಂಕಗಳು ಅದೃಷ್ಟವನ್ನು ತಂದುಕೊಡುತ್ತದೆ. ಅಂತಹ ದಿನಾಂಕಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಸಂಖ್ಯಾಶಾಸ್ತ್ರದಲ್ಲಿ ಹುಟ್ಟಿದ ದಿನಾಂಕದ ಸಂಯೋಜನೆಯ ಆಧಾರದ ಮೇಲೆ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಭವಿಷ್ಯದ ಬಗ್ಗೆ ಬಹಳಷ್ಟು ತಿಳಿಯಬಹುದು. ಒಂದು ಇದನ್ನು ರ್ಯಾಡಿಕ್ಸ್ ಸಂಖ್ಯೆ ಎಂದು ಕರೆಯಲಾಗುತ್ತದೆ. ಸಂಖ್ಯಾಶಾಸ್ತ್ರದಲ್ಲಿ ಒಂದರಿಂದ ಒಂಬತ್ತರವರೆಗಿನ ರ್ಯಾಡಿಕ್ಸ್ ಸಂಖ್ಯೆಗಳಿವೆ. ಉದಾಹರಣೆಗೆ, ಯಾವುದೇ ತಿಂಗಳ ನಾಲ್ಕು, ಹದಿಮೂರು ಅಥವಾ ಇಪ್ಪತ್ತೆರಡರಂದು ಜನಿಸಿದ ವ್ಯಕ್ತಿಯ ವ್ಯಕ್ತಿಯು ನಾಲ್ಕರ ರ್ಯಾಡಿಕ್ಸ್ ಸಂಖ್ಯೆಯನ್ನು ಹೊಂದಿರುತ್ತಾರೆ. ಅಂದರೆ ಹದಿಮೂರರಂದು ಜನಿಸಿದವರು one plus three equal to four ಎಂದಾಗುತ್ತದೆ. ರ್ಯಾಡಿಕ್ಸ್ ಸಂಖ್ಯೆ ಒಂದು. ಯಾವುದೇ ತಿಂಗಳ ಒಂದು ಮತ್ತು ಹತ್ತರಂದು ಜನಿಸಿದ ಜನರ ರ್ಯಾಡಿಕ್ಸ್ ಸಂಖ್ಯೆ ಒಂದು ಆಗಿರುತ್ತದೆ. ಸಂಖ್ಯೆ ಒಂದು ಹೊಂದಿರುವ ಜನರು ಯಾವಾಗಲೂ ಉತ್ತುಂಗದಲ್ಲಿರಲು ಪ್ರಯತ್ನಿಸುತ್ತಾರೆ. ನಂಬರ್ ಒನ್ ಸ್ಥಾನದಲ್ಲಿರುವ ಉತ್ಸಾಹವು ಅವರನ್ನು ಸುಮ್ಮನಿರಲು ಬಿಡುವುದಿಲ್ಲ. ಕಷ್ಟಪಟ್ಟು ದುಡಿದು ತಮಗೆ ಬೇಕಾದ್ದನ್ನು ಪಡೆದ ನಂತರವೇ ಸಮಾಧಾನಗೊಳ್ಳುತ್ತಾರೆ. ಆದರೆ ಈ ಪ್ರಕ್ರಿಯೆಯಲ್ಲಿ ಅವರು ಸಾಮಾನ್ಯವಾಗಿ ಜೀವನದ ನಿಜವಾದ ಸಂತೋಷವನ್ನು ಕಳೆದುಕೊಳ್ಳುತ್ತಾರೆ. ರ್ಯಾಡಿಕ್ಸ್ ಸಂಖ್ಯೆ ಎರಡು. ಎರಡು, ಹನ್ನೊಂದು ಅಥವಾ ಇಪ್ಪತ್ತರಂದು ಜನಿಸಿದ ಜನರು ತುಂಬ ಸೃಜ ಸೃಜನಶೀಲರಾಗಿ ಮತ್ತು ರೊಮ್ಯಾಂಟಿಕ್ ಆಗಿ ಆಗಿರುತ್ತಾರೆ. ಈ ಜನರು ನಾಯಕತ್ವದ ಗುಣಗಳನ್ನು ಹೊಂದಿರುತ್ತಾರೆ. ಈ ಜನರು ಸಹ ಭಾವನಾತ್ಮಕ ಮತ್ತು ಸಹಾಯಕರು. ಆದರೆ ಅತಿಯಾದ ಆತ್ಮವಿಶ್ವಾಸದಿಂದ ಸೋಲನುಭವಿಸುತ್ತಾರೆ. ರ್ಯಾಡಿಕ್ಸ್ ಸಂಖ್ಯೆ ಮೂರು. ಯಾವುದೇ ತಿಂಗಳ ಮೂರು, ಹನ್ನೆರಡು, ಇಪ್ಪತ್ತ ಒಂದು, ಮೂವತ್ತರಂದು ಜನಿಸಿದವರು ಉತ್ತಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಈ ಜನರು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಮತ್ತು ವಿವರಿಸುವಲ್ಲಿ ಮೊದಲಿಗರು. ಶಿಕ್ಷಣ, ಕೌನ್ಸೆಲಿಂಗ್ನಂತಹ ಕ್ಷೇತ್ರಗಳು ಅವರಿಗೆ ಉತ್ತುಂಗವನ್ನು ತರುತ್ತದೆ. ರ್ಯಾಡಿಕ್ಸ್ ಸಂಖ್ಯೆ ನಾಲ್ಕು. ನಾಲ್ಕು ಮತ್ತು ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರಂದು ಜನಿಸಿದ ಜನರು ಯೋಚನೆಗಳು ಮತ್ತು ತಂತ್ರಗಳನ್ನು ಮಾಡುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿದ್ದಾರೆ.
ಆದರೆ ಅವರು ಆಳವಾಗಿ ಯೋಚಿಸುತ್ತಾರೆ ಮತ್ತು ಚೆನ್ನಾಗಿ ವೀಕ್ಷಿಸಿ ತಂತ್ರಗಳನ್ನು ಮಾಡುತ್ತಾರೆ. ಇದಲ್ಲದೆ ಅವರು ಶ್ರಮಜೀವಿಗಳು, ಸಾಕಷ್ಟು ಪ್ರಗತಿ ಹೊಂದಿ ಹೊಂದುತ್ತಾರೆ. ರ್ಯಾಡಿಕ್ಸ್ ಸಂಖ್ಯೆ ಐದು. ಐದು, ಹದಿನಾಲ್ಕು, ಇಪ್ಪತ್ತ್ಮೂರರಂದು ಜನಿಸಿದವರು ತುಂಬ ತೀಕ್ಷ್ಣ ಮನಸ್ಸಿನವರು. ಅವರು ಏಕಕಾಲದಲ್ಲಿ ಅನೇಕ ಕೆಲಸಗಳನ್ನು ಮಾಡುತ್ತಾರೆ. ಈ ಜನರು ಉತ್ತಮ ಉದ್ಯಮಿಗಳಾಗಬಹುದು. ಆದರೆ ವಿಷಯಗಳು ಬೇಗನೆ ಬೇಸರಗೊಳಿಸುವ ಕಾರಣ ಅವರು ಆಗಾಗ್ಗೆ ಮನಸ್ಸುಗಳನ್ನು ಬದಲಾವಣೆ ಮಾಡುತ್ತಲೇ ಇರುತ್ತಾರೆ. ರ್ಯಾಡಿಕ್ಸ್ ಸಂಖ್ಯೆ ಆರು. ಆರು, ಹದಿನೈದು ಮತ್ತು ಇಪ್ಪತ್ತ್ನಾಲ್ಕರಂದು ಜನಿಸಿದ ಜನರು ಬಹಳ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರು ಅವರಿಂದ ಬೇಗನೆ ಪ್ರಭಾವಿತರಾಗುತ್ತಾರೆ. ಈ ಜನರು ಐಷಾರಾಮಿ ಜೀವನ ನಡೆಸಲು ಇಷ್ಟಪಡುತ್ತಾರೆ. ಬುದ್ಧಿವಂತರು ಮತ್ತು ಶ್ರಮಜೀವಿಗಳು. ರ್ಯಾಡಿಕ್ಸ್ ಸಂಖ್ಯೆ ಏಳು. ಏಳು, ಹದಿನಾಲ್ಕು, ಇಪ್ಪತ್ತೈದರಂದು ಜನಿಸಿದವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಉತ್ತಮರು. ಇವ ಅವರ ನಿರ್ಧಾರಗಳು ಸಾಮಾನ್ಯವಾಗಿ ಸರಿಯಾಗಿರುತ್ತದೆ. ಆದರೆ ಆತ್ಮವಿಶ್ವಾಸದ ಕೊರತೆಯಿಂದಾಗಿ ಅದರ ಲಾಭವನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಅದೃಷ್ಟವು ಇವರಿಗೆ ತುಂಬ ಅನುಕೂಲಕರವಾಗಿರುತ್ತದೆ. ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ ಏಳು ಅನ್ನು ಅತ್ಯಂತ ಮಂಗಳಕರ ಮತ್ತು ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಷಯಗಳೊಂದಿಗೆ ಪುನಃ.